Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಸೋಮವಾರ ನಮಗೆ ಸ್ಕಂದ ಪಂಚಮಿ ಬಂದಿದೆ. ಪಂಚಮಿ ತಿಥಿ ಅಂದರೆ ನೆನಪಾಗೋದು ನಮಗೆ ಮುಖ್ಯವಾಗಿ ವಾರಾಹಿ ದೇವಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ. ಈಗ ನಮಗೆ ಗುಪ್ತ ವಾರಾಹಿ ನವರಾತ್ರಿಗಳು ಕೂಡ ಪ್ರಾರಂಭ ಆಗಿದೆ, ಸ್ಟಾರ್ಟ್ ಆಗಿದೆ, ಮಾಡ್ತಾ ಇದ್ದಾರೆ ಕೂಡ ಎಷ್ಟೋ ಜನ. ಆ ದಿನಗಳಲ್ಲೇ ನಮಗೆ ಪಂಚಮಿ ಬಂದಿರೋದು ಕೂಡ ಇನ್ನೂ ವಿಶೇಷತೆ. ಸ್ಕಂದ ಪಂಚಮಿ ಅಂದರೆ ನಾವು ಕುಮಾರಸ್ವಾಮಿಯನ್ನು ಪೂಜಿಸುವಂಥದ್ದು. ಅಂದರೆ ಕಾರ್ತಿಕೇಯ ಸುಬ್ರಹ್ಮಣ್ಯ ಸ್ವಾಮಿ ಅಂತ ನಾನಾ ಹೆಸರುಗಳಿಂದ ನಾವು ಆ ತಂದೆಯನ್ನು ಕರೆಯುತ್ತೀವಿ. ಆ ಸ್ವಾಮಿಗೆ ಪೂಜಿಸುವಂಥ ಅದ್ಭುತವಾದ ದಿನ. ಇದನ್ನು ತುಂಬ ಜಾಸ್ತಿ ತಮಿಳ್ನಾಡು ಕಡೆ ಪೂಜೆ ಮಾಡುವಂಥದ್ದು, ತುಂಬ ವಿಜೃಂಭಣೆಯಿಂದ ಆ ದಿನ ಆಚರಣೆ ಮಾಡುವಂಥದ್ದಿರುತ್ತೆ. ಎಷ್ಟೋ ಜನಕ್ಕೆ ಮಕ್ಕಳಾಗಿರೋದಿಲ್ಲ ಸ್ನೇಹಿತರೆ, ದಂಪತಿಗಳಿಗೆ ವರ್ಷಾನುಗಟ್ಟಲೆ ಅವರು ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತಾರೆ. ಮದುವೆ ಆಗಿ ಮಕ್ಕಳಾಗಬೇಕು ಅಂತ ಹೇಳ್ತಾರೆ ನೋಡಿ, ಅವರುಗಳು ಈ ಪೂಜೆಯನ್ನು ಮಾಡಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ನಮಗೆ ಒಂದು ಸ್ವಂತವಾದ ಮನೆ ಇರಬೇಕು ಅಂತ ಬಯಸುವಂಥವರು ಕೂಡ ಈ ಪರಿಹಾರವನ್ನು ಆರಾಮಾಗಿ ಮಾಡಿಕೊಳ್ಬಹುದು. ಯಾಕಂದರೆ ಕಾರ್ತಿಕೇಯ ಸ್ವಾಮಿಯನ್ನು ಪೂಜಿಸಿದಾಗ ನಮಗಿರುವಂಥ ಕಠಿಣ ಸಮಸ್ಯೆಗಳನ್ನು ನಾವು ಆರಾಮಾಗಿ ದೂರ ಮಾಡಿಕೊಳ್ಬಹುದು. ಸೋಮವಾರದ ದಿನ ಬಂದಿರೋದ್ರಿಂದ ಮನೆಯನ್ನು ಶುಚಿ ಮಾಡಿಕೊಂಡು ನಾವು ಸ್ವಾಮಿಯನ್ನು ಪೂಜಿಸಬೇಕಾದ್ರೆ ಎಲ್ಲ ಪೂಜೆಗಳಿಗೂ ಮುಖ್ಯವಾಗಿ ಗಣಪತಿಯನ್ನು ಪೂಜೆ ಮಾಡ್ತೀವಿ. ನೀವೇನಾದರೂ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡ್ತೀವಿ ನಾವು ಸ್ಕಂದ ಪಂಚಮಿಯ ದಿನ ಅಂತ ಹೇಳಿದ್ರೆ, ಸ್ವಾಮಿಯ ಫೋಟೋ ಏನಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ ನೀವು ಯಥಾವತ್ತಾಗಿ ದಿನನಿತ್ಯದ ಪೂಜೆ ಮಾಡಿದ ರೀತಿಯಲ್ಲೇ ಮಾಡಿಕೊಳ್ಬಹುದು. ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಸೋಮವಾರದ ದಿನಗಳಲ್ಲಿ ಮರೆಯದೆ ತಲೆಗೆ ಸ್ನಾನ ಮಾಡಬೇಕು, ತುಂಬ ಒಳ್ಳೆಯದು ಸ್ನೇಹಿತರೆ. ಆ ದಿನಗಳಲ್ಲಿ ಸ್ನಾನದ ನೀರಿಗೆ ಒಂದಿಷ್ಟು ವಿಭೂತಿಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ ದೇಹಕ್ಕೆ ಮನೆಯಲ್ಲಿ ಇರುವ ಎರಡೂ ಕಡೆ ದರಿದ್ರ ಏನಿರುತ್ತೋ ಅದು ದೂರವಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸ್ನಾನದ ನೀರಿಗೆ ಸ್ವಲ್ಪ ವಿಭೂತಿ. ಇನ್ನು ನಿಮಗೆ ಹತ್ತಿರದಲ್ಲೇ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಗಳೇನಾದರೂ ಇದ್ದರೆ ಆ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಕೂಡ ಪೂಜೆಯನ್ನು ಮಾಡಿಕೊಂಡು ಬರಬಹುದು. ಇನ್ನು ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡಬೇಕಂದ್ರೆ ತುಂಬ ಜನಕ್ಕೆ ಏನಕ್ಕಾಗಿ ನಾವು ಪೂಜೆ ಮಾಡಬೇಕು, ಸುಬ್ರಹ್ಮಣ್ಯ ಸ್ವಾಮಿಯನ್ನು ಯಾವ ಕೋರಿಕೆಗಳು ಕೇಳಿಕೊಂಡ್ರೆ ಬಹಳ ಬೇಗ ನಮಗೆ ಆ ಒಂದು ಪರಿಷ್ಕಾರ ಸಿಗುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ದಂಪತಿಗಳು ಇದನ್ನು ಕೇಳ್ಕೊಳ್ಬಹುದು. ಹಾಗೆ ಮನೆ ಮಠ ಇಲ್ಲ ಅಂತ ಹೇಳಿದ್ರೆ ಅವ್ರುಗಳಿಗೂ ಕೂಡ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಪರಿಹಾರವನ್ನು ನೀವು ಏನು ಯಾವ ಸಮಯಕ್ಕೆ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ ಅನ್ನೋದು ಕೂಡ ಈ ವಿಡಿಯೋವಿನಲ್ಲೇ ತಿಳಿಸ್ತಾ ಇದ್ದೀನಿ.
ಹಾಗೂ ನಮಗೆ ದಾಸವಾಳದ ಗಿಡ ಅಂದರೆ ಸುಮಾರು ಜನರ ಒಂದು ಭಾವನೆ ಯಾವ ಥರ ಇರುತ್ತೆ ಅಂದರೆ, ಈ ಗಿಡದಲ್ಲಿ ಯಾವ ಶಕ್ತಿ ಇರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಭೂದೇವಿ, ಲಕ್ಷ್ಮೀದೇವಿ ಇಬ್ಬರೂ ಕೂಡ ಆ ಗಿಡದಲ್ಲಿ ವಾಸ ಮಾಡುವಂಥದ್ದು. ಯಾರ ಮನೆ ಹತ್ರ ದಾಸವಾಳದ ಗಿಡ ಇರುತ್ತೋ ಅವ್ರ ಮನೆ ಹತ್ರ ನೆಗೆಟಿವ್ ಅನ್ನೋದು ಕಡಿಮೆ ಇರುತ್ತೆ, ಕಷ್ಟ ಬರೋದಿಲ್ಲ. ಸಮಸ್ಯೆಗಳು ಯಾವುದೇ ರೀತಿಯಲ್ಲಿ ಬಂದರೂ ಕೂಡ ಅದನ್ನು ಮೆಟ್ಟಿ ಮುಂದೆ ಹೋಗೋದಕ್ಕೆ ಅವ್ರಿಗೆ ಒಂದು ಶಕ್ತಿ ಅನ್ನೋದು ದೇವರ ಪ್ರಸಾದವಾಗಿ ಜೊತೆಯಲ್ಲೇ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಗಿಡವನ್ನು ಮನೆ ಹತ್ರ ಇಟ್ಟೇ ಇರ್ತಾರೆ. ಆ ಹೂಗಳು ಕೂಡ ತುಂಬಾ ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ವಾರಾಹಿ ದೇವಿಗೂ ಕೂಡ ಕೆಂಪು ಹೂಗಳು ಅನ್ನೋದು ಅಲಂಕಾರ ಮಾಡ್ತಾರೆ, ತುಂಬ ಪ್ರೀತಿಕರ. ಈ ಎಲೆಯಿಂದ, ಈ ಹೂಗಳಿಂದ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ಸಾಕಷ್ಟು ನೀವು ಕೇಳಿರ್ತೀರ. ಆದರೆ ನಮ್ಮ ಮನೆಗಳಲ್ಲಿ ಬರುವಂಥ ಸಮಸ್ಯೆಗಳನ್ನು ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಒಂದು ಎರಡು ಸಮಸ್ಯೆ ಆದರೆ ಹೇಳ್ಕೊಳ್ತೀವಿ. ಹಲವಾರು ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಹೊಸ್ಲತ್ರ ಮಾಡಿಕೊಳ್ಬೇಕು ಈ ಪರಿಹಾರವನ್ನು. ಯಾವ ಥರ ನಿಮ್ಮ ಮನೆ ಹತ್ರ ದಾಸವಾಳದ ಗಿಡ ಇದ್ದರೆ ಆ ಗಿಡದ ಮಣ್ಣನ್ನು ತಗೊಳ್ಬೇಕು ಸ್ನೇಹಿತರೆ. ಸ್ವಲ್ಪನೇ, ಜಾಸ್ತಿ ತಗೊಳ್ಬೇಕು ಅಂತೇನೂ ಇಲ್ಲ. ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಮಾಡಬೇಕಾದ್ರೆ ಕೆಂಪು ಬಟ್ಟೆಯನ್ನು ತಗೊಳ್ಬೇಕಾಗುತ್ತೆ. ಚಿಕ್ಕದಾಗಿ ನೀವು ಒಂದು ಕೆಂಪು ಬಟ್ಟೆಯನ್ನು ತಗೊಂಡು ಈ ಪರಿಹಾರಕ್ಕಾಗಿ ಮಾಡಿಕೊಳ್ಬೇಕು. ದಾಸವಾಳದ ಗಿಡ ಇರುತ್ತಲ್ವ, ಆ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ತಗೊಂಡಿದ್ದೆ. ಮಣ್ಣನ್ನು ಸ್ವಲ್ಪ ಹಾಕಿ ಸ್ವಲ್ಪ ಬೆಲ್ಲವನ್ನು ಇದರಲ್ಲಿ ಹಾಕಬೇಕು. ಅರಿಶಿಣ ಕುಂಕುಮ ಹಾಕಿಬಿಟ್ಟು ನೀವು ದಾಸವಾಳದ ಹೂವು ಹಾಗೆ ಎಲೆಗಳನ್ನು ಮೂರು ತಗೊಂಡು ಬರಬೇಕು. ಕೇಳಿಕೊಂಡು ಆ ಗಿಡಕ್ಕೆ ನಮಸ್ಕಾರ ಮಾಡುತ್ತಾ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ಅಂತಂದ್ಬಿಟ್ಟು ಹೇಳಿಕೊಂಡು ನೀವು ಇಷ್ಟನ್ನು ಇದರಲ್ಲಿ ಇಟ್ಬಿಟ್ಟು ಕೇಳಿಕೊಳ್ಬೇಕು. ಇದನ್ನು ಗಂಟು ಕಟ್ಟಿಬಿಟ್ಟು ನೋಡಿ, ಈ ರೀತಿಯ ಪರಿಹಾರವನ್ನು ಮಾಡಿಕೊಂಡ್ರೆ ಮತ್ತೆ ಮತ್ತೆ ಒಡವೆಗಳನ್ನು ತಗೊಳ್ಳುವಂಥದ್ದು, ಮತ್ತೆ ಜಾಸ್ತಿ ಮನೆಗಳನ್ನು ತಗೊಳ್ಳುವಂಥದ್ದು ಅಥವಾ ಭೂಮಿಯನ್ನು ತಗೊಳ್ಳುವಂಥ ಶಕ್ತಿ ಅನ್ನೋದು ತಾನಾಗೇ ಬರುತ್ತೆ. ಕೆಲವೊಬ್ಬರು ನೀರು ಕುಡ್ದಷ್ಟೇ ಸುಲಭವಾಗಿ ತಗೊಳ್ತಾ ಇರ್ತಾರೆ, ನೀವು ನೋಡಬಹುದು. ಸೈಟ್ ತಗೊಳ್ತಾ ಇರ್ತೀವಿ, ಮನೆ ಕಟ್ತಾ ಇರ್ತೀವಿ ಅಂತಂದ್ಬಿಟ್ಟು ವರ್ಷಕ್ಕೊಂದೆರಡು ಸಾರಿ ಆದರೂ ಒಂದೆರಡು ಮನೆ ಕಟ್ತಾಯಿದ್ದೀವಿ, ಮೂರು ಮನೆ ಕಟ್ತಾಯಿದ್ದೀವಿ ಅಂತ ಹೇಳೋರನ್ನ ನಾವು ನೋಡಿರ್ತೀವಿ. ನೋಡಿ, ನಾವು ಇಲ್ಲಿ ಪ್ರಾಪರ್ಟಿ ತೊಗೊಂಡಿದ್ದೀವಿ, ಅಲ್ಲಿ ಪ್ರಾಪರ್ಟಿ ತೊಗೊಂಡಿದ್ದೀವಿ ಅಂತ. ದೇವರ ಅನುಗ್ರಹ ಅನ್ನೋದು ಅಷ್ಟು ದೊಡ್ಡದಾಗಿರುತ್ತೆ ಸ್ನೇಹಿತರೆ. ಒಂದು ಸಾರಿ ನಮಗೆ ಆಶೀರ್ವಾದ ಮಾಡಿದ್ರೆ ನಮ್ಮ ಸಮಸ್ಯೆಗಳು ಬೇಗನೆ ಬಗೆಹರಿಯುತ್ತೆ. ತುಂಬ ಜನಕ್ಕೆ ಭೂಮಿ ತಗೊಳ್ಬೇಕು, ಚಿನ್ನವನ್ನು ತಗೊಳ್ಬೇಕು ಅಂತ ಆಸೆ ಇರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಈ ಆಸೆ ಅನ್ನೋದು ಇದ್ದೇ ಇರುತ್ತೆ. ಆ ಪರಿಹಾರವಾಗಿ ನಾವು ಮಾಡಿಕೊಂಡಾಗ ದೇವರ ಅನುಗ್ರಹ ಕೂಡ ತಪ್ಪದೇ ಸಿಗುತ್ತೆ. ಇಷ್ಟನ್ನು ನೀವು ಗಂಟು ಕಟ್ಟಿಬಿಟ್ಟು ಅದಕ್ಕೆ ಧೂಪವನ್ನು ತೋರಿಸ್ಬೇಕು. ತೋರಿಸ್ಬಿಟ್ಟು ಇದನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಸಂಜೆ 6 ಗಂಟೆಯ ಮೇಲೆ ಮನೆಯಲ್ಲಿ ದೀಪಾರಾಧನೆ ಮಾಡಿಕೊಂಡಾದ ಮೇಲೆ ಈ ಗಂಟನ್ನು ನಿಮ್ಮ ಮನೆಯ ಹೊಸ್ತಿಲಿಗೆ ಕಟ್ಕೊಳ್ಬೇಕಾಗುತ್ತೆ. ಮೇಲೆ ನೀವು ತೋರಣ ಕಟ್ತೀರಲ್ವ, ಆ ಜಾಗದಲ್ಲಿ ಕಟ್ಕೊಳ್ಬೇಕು. ಸುಮಾರು ಜನ ಅಕ್ಕ ನಾವು ಪರಿಹಾರಗಳನ್ನು ಸಾಕಷ್ಟು ಮಾಡ್ಕೊಂಡಿದ್ದೀವಿ, ಅಲ್ಲಿ ಕಟ್ಟೋದಕ್ಕೂ ಕೂಡ ನಮಗೆ ಜಾಗ ಇರೋದಿಲ್ಲ ಅಂತ. ಅವುಗಳನ್ನು ತೆಗೆದುಬಿಟ್ಟು ನೀವು ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಂದು ಪರಿಹಾರಗಳನ್ನು ನಾವು ಈ ರೀತಿ ಮಾಡ್ಕೊಳ್ತಾ ಇರ್ತೀವಲ್ವ, ಅದು ಜಾಸ್ತಿ ದಿನ ಇರೋದಿಲ್ಲ. ಅದರ ಶಕ್ತಿ ಅನ್ನೋದು ಒಂದು 15 ದಿನ, ತಿಂಗಳು ಅಷ್ಟೇ, ಅದಕ್ಕೆ ಮೇಲೆ ಇರೋದಿಲ್ಲ. ಹೊಸದಾಗಿ ಮಾಡ್ಕೊಳ್ತಾ ಇರಬೇಕು, ಆಗ ಮಾತ್ರನೇ ಸಮಸ್ಯೆಗಳು ಬಗೆಹರಿಯುತ್ತೆ. ಇದನ್ನು ನೀವು ಧೂಪ ತೋರಿಸ್ಬಿಟ್ಟು ಕಟ್ಟಿಬಿಟ್ಟು ನೆಕ್ಸ್ಟು ಬರುವಂಥ ಪಂಚಮಿಗೆ ಇದನ್ನು ಬದಲಾಯಿಸ್ಕೊಳ್ಬಹುದು, ಅಥವಾ ಒಂದು ತಿಂಗಳಿಗೆ ನೀವು ಇದನ್ನು ಬದಲಾಯಿಸ್ಕೊಳ್ಬಹುದು. ಈ ಥರ ಮಾಡಿದಾಗ ನಾವು ಮತ್ತೆ ಮತ್ತೆ ನಾವು ಕೇಳಿದಂಥ ಕೋರಿಕೆಗಳು ನೆರವೇರುತ್ತೆ. ಪದೇ ಪದೇ ನಾವು ಆ ಒಳ್ಳೆಯ ಕೆಲಸಗಳನ್ನು ಮಾಡೋದಕ್ಕೆ ಸ್ವಾಮಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಇದನ್ನು ಮಾಡ್ಕೊಂಡಾದ್ಮೇಲೆ ಸುಮಾರು ಜನ ಅಕ್ಕ ನಾವು ಬಿಸ್ನೆಸ್ಸು ಕೂಡ ಇಟ್ಟಿದ್ದೀವಿ, ಆ ಜಾಗದಲ್ಲಿ ಇಟ್ಕೊಳ್ಬಹುದಾ ಅಂತ. ಹೌದು, ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಅಂಗಡಿಯಲ್ಲಿ ಮೇಲೆ ಒಳಗಡೆ ಆದರೂ ಕಟ್ಟಬಹುದು ಅಥವಾ ಮನೆಯ ಹೊರಗಡೆ ಆದ್ರೂ ಕಟ್ಟಬಹುದು. ಅಂಗಡಿಯಲ್ಲೂ ಸೇಮ್ ಇದೇ ಥರನೇ ಹೊರಗಡೆ ಅಥವಾ ಒಳಗಡೆ ಕಟ್ಕೊಳ್ಬಹುದು, ತೊಂದರೆ ಇಲ್ಲ. ಈ ಥರ ಕಟ್ಟಿದಾಗ ನಿಮ್ಮ ಬಿಸ್ನೆಸ್ ಕೂಡ ತುಂಬ ಇಂಪ್ರೂವ್ಮೆಂಟ್ಸ್ ಆಗುತ್ತೆ, ಜನಾಕರ್ಷಣೆ ಆಗುತ್ತೆ. ತುಂಬ ಜನಕ್ಕೆ ಜನ ಬರೋದೇ ಇಲ್ಲ ನಮ್ಮ ಅಂಗಡಿಗೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ ನೋಡಿ. ಆ ಊರುಗಳು ಮಾಡ್ಕೊಳ್ಳಿ, ತುಂಬಾ ಒಳ್ಳೆ ಪ್ರಭಾವ ಬೀರುವಂಥದ್ದು. ನಿಮಗೆ ಆ ಬಿಸ್ನೆಸ್ಸು ಜಾಸ್ತಿ ಆಗುತ್ತೆ, ಒಳ್ಳೆ ದುಡ್ಡು ಕಾಸು ಕೂಡ ನೋಡಬಹುದು. ಈ ಪರಿಹಾರವನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.